ನೋಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದಿ ಎಲ್ಲಿ ನಿಮ್ದು ಅಣ್ಣ ಮನೆ ಏನಂದೂ ಈ ಮನೆ ಇದೆ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಾಪ್ಪ ಈಗ ನಾನ್ ವಾಸ ಪಿಷ್ಟೇ ಟ್ರಾಂಚ್ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನೆಲೆ ಅಂತ ಅಂತ ಹೇಳಿ ಈ ಹೊಸಕೋಟೆ ಎತ್ತ ಬರ್ತದ ಅಣ್ಣ ಆಹ್ ಹೌದಾ ಅಲ್ಲಿ ನೀನ್ ಸದಾಚಿವ ನಗರ ಅಣ್ಣ ಇಲ್ಲಿಂದ ಹಿಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲೆ ಎಡ್ ಗಂಟೆ ಆಗುತ್ತೆ ಒಂದೂರ್ ಗಂಟೆ ಆಗೇ ಆಗತ್ತೆ ಎರಡು ಒಂದುವರೆ ಗಂಟೆ ಆಯ್ತು ನೀನ್ ಅಷ್ಟು ದೂರವಾಗಿ ಉಳ್ಕೋತಾರೆ ಏನ್ ನಡೆದಿದೆ ಎಲ್ಲಾ ಕರೆಕ್ಟ್ ಉಳಕದೆಲ್ಲ ಬಿಡು ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನ್ಗೆ ಏನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ಈಗ ಕಂಪ್ಲೇಂಟರ್ಸ್ ಅಂತ ಬಂದಿರೋಣ ಅವರಲ್ಲಿ ಅವರು ಬಿಗಿ ಇಲ್ಲೋಣ ಅವರು ಈಗ ಕಂಪ್ಲೇಂಟರ್ಸ್ ಅಂತ ಬಂದಿರೋಣ ಅವರಲ್ಲಿ ಅವರು ಬಿಗಿ ಇಲ್ಲೋಣ ಅವರು ಕೇಳಿಸ್ಕೊಂಡ್ರಲ್ಲ ಯಾರು ಮಾಡ್ತಾರೆ ಅಂತ ಹೇಳಿ ಗೌಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು ಅಣ್ಣ ಮನೆ ಏನಂದ್ರು ಎಬ್ಬರ್ದ ಮನೆ ಇದೆ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ ನಾನು ವಾಸ ಪಿಸ್ಟೆಟ್ ಟ್ರಾನ್ಸ್ಪೋರ್ಟ್ ಇದೆ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆನಲ್ಲಿ ಅಂತ ಹೇಳಿ ಹೊಸಕೋಟೆ ಹತ್ರ ಬರ್ತದ ಅಣ್ಣ ಹಾ ಹೌದಾ ಸದಾಶಿವನಾಗ ಬರೋಕೆ ಎಷ್ಟದಾಗುತ್ತೆ ಅಣ್ಣ ಇಲ್ಲಿಂದ ಹೆಂಗೇ ಮಾಡಿ ಕೂಡ ಒಂದ್ ಒಂದು ಮುಕ್ಕಾಲ್ ಎರಡು ಗಂಟೆ ಆಗುತ್ತೆ ಒಂದೂವರೆ ಗಂಟೆ ಹಾಗೆ ಆಗದ ಎರಡು ಒಂದೂವರೆ ಗಂಟೆ ಆಯ್ತು ಅಷ್ಟು ದೂರ ಹೋಗಿ ಉಳ್ಕೊತಾರ ಬೆಲ್ಲ ಏನ್ ಮಾಡ್ತೀವಿ ಸಿಟಿ ಊಟ ಬೇಡ ಅಂತ ಇಲ್ಲಿ ಅಪಕ್ಕ ಇಲ್ಲಿ ಡಿ ಕೆ ಸಿಬ್ಬರಿಗೆ ಕೊಡ್ತೀನಿ ಏನ್ ನಡೆದಿದೆ ಎಲ್ಲಾ ಕರೆಕ್ಟ್ ಉಳಕದೆಲ್ಲ ಬಿಡು ನಾವ್ ಇರ್ತೀವಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನ್ಗೆ ಏನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಕೋರಿಕೊಂಡು ಕೊಡಿ